endometriosis ಅನ್ನೋದು ಇಂಗ್ಲಿಷಿನ ಪದ. ಅದಕ್ಕೆ Kannada ದಲ್ಲಿ ನಾವು ಟ್ರಾನ್ಸ್ಲೇಷನ್ ಮಾಡುವಾಗ ಯಾವ ಪದದ್ದು ಇಲ್ಲ, ಅದಕ್ಕೋಸ್ಕರ ನಾವು ಅದನ್ನ endometriosis ಅಂತಾನೆ ಉಪಯೋಗಿಸ್ತೀವಿ. ಸೊ endometriosis ಅಂದ್ರೆ ಏನು ಅಂತ ಹೇಳುವಾಗ, ಗರ್ಭಚೀಲದ ಒಳಪದರವನ್ನ ನಾವು ಎಂಡೋಮೆಟ್ರಿಯಂ ಅಂತ ಕರಿತೀವಿ. ಆ ಎಂಡ್ ಟಿಶ್ಯೂ ಅಥವಾ ಎಂಡೋಮೆಟ್ರಿಯಲ್ ಕೋಶಗಳೇನಾಗುತ್ತೆ ಅಂದ್ರೆ ಗರ್ಭಚೀಲದ ಮೇಲೆ, ಟ್ಯೂಬ್ ಮೇಲೆ ಮತ್ತೆ ಕರಳುಗಳ ಮೇಲೆ ಕೂತ್ಕೊಂಡು ಬೆಳೆಯಕ್ ಶುರು ಆಗ್ಬಿಡುತ್ತೆ. ಈವನ್ ಅಂಡಾಶಯದಲ್ಲಿ ಬೆಳೆದ್ಬಿಟ್ಟು ನಾವು ಚಾಕ್ಲೇಟ್ ಸಿಸ್ಟ್ ಅಂತ ಏನಂತ ಹೇಳ್ತೀವಿ, ಅದಾಗ್ಬಿಡತ್ತೆ. ಅದನ್ನ ನಾವು endometriosis ಅಂತ ಕರಿತೀವಿ. endometriosis ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಯಾರಿಗೂ ಸರಿಯಾಗಿ ಇನ್ನೂ ಗೊತ್ತಿಲ್ಲ. ಏನೇನೋ ಥಿಯರೀಸ್ ಹೇಳ್ತೀವಿ. ನಾವು ಇದು ತಿಂಗಳು ತಿಂಗಳು ಮುಟ್ಟಾಗುವಾಗ ಆ ರಕ್ತಕೋಶದಲ್ಲಿ ರಕ್ತದಲ್ಲಿರುವ ಕೋಶಗಳು ಏನಾಗುತ್ತೆ ಅಂದ್ರೆ ವಾಪಸ್ ರಿಗರ್ಜಿಟೇಟ್ ಆಗಿ ಹಿಂದಕ್ಕೆ ಒಂದು ಟ್ಯೂಬಿನ ಮೂಲಕ ಓವರಿ ಮೇಲೆ ಕೂತ್ಕೋಬಹುದು ಅಥವಾ ಇಂಟೆಸ್ಟೈನ್ ಮೇಲೆ ಕೂತ್ಕೋಬಹುದು ಅಂತ ಒಂದು ಥಿಯರಿ. ಇನ್ನೊಂದು, ಹುಟ್ಟುವಾಗಲೇ ಸ್ವಲ್ಪ ಈ ಟಿಶ್ಯೂಸ್ ಎಲ್ಲ, ಎಂಡೋಮೆಟ್ರಿಯಲ್ ಟಿಶ್ಯೂಸ್ ಎಲ್ಲ ಎಲ್ಲ ಕಡೆ ಇರುತ್ತೆ. ಅದು ಬೆಳೀತಾ ಬೆಳೀತಾ ಅಲ್ಲಿಂದ ನಮಗೆ ರಕ್ತಸ್ರಾವ ಆಗುತ್ತೆ. ಪ್ರತಿ ತಿಂಗಳು ಹೆಂಗೆ ನಾವು ಗರ್ಭಚೀಲದ ಮೂಲಕ ಗರ್ಭಸ್ರಾವ ಆಗುತ್ತೋ ಆ ಎಲ್ಲೆಲ್ಲ ಆ ಕೋಶಗಳಿರುತ್ತೋ ಅಲ್ಲಿಂದ ಎಲ್ಲ ರಕ್ತ ಬರುತ್ತೆ. ಆ ರಕ್ತ ಬಂದು ಬಂದು ಅಲ್ಲೇ ಹೆಪ್ಪುಗಟ್ಬಿಟ್ಟು ಪ್ರತಿ ತಿಂಗಳು ರಕ್ತ ಬರುತ್ತೆ, ಅಲ್ಲಿ ಹೆಪ್ಪುಗಟ್ಕೊಳ್ಳುತ್ತೆ. ಆಗ ಹಾಗೆ ಆಗಿ ಆ ಸ್ಪಾಟ್ಸ್, ಎಂಡೋಮೆಟ್ರಿಯೋಟಿಕ್ ಸ್ಪಾಟ್ ಅಂತ ಕರಿತೀವಿ. ಅಂಡಾಶಯದಲ್ಲಿ ಅದು ತುಂಬ್ಕೊಂಡು ತುಂಬಿಕೊಂಡು ರಕ್ತ ಎಲ್ಲ ಸೇರ್ಕೊಂಡು ರಕ್ತ ಒಡೆದ್ಬಿಟ್ಟು ಚಾಕ್ಲೇಟ್ ತರ ಆಗ್ಬಿಡತ್ತೆ, ಬ್ರೌನ್ ಕಲರ್ ಚಾಕ್ಲೇಟ್ ತರ ಆಗುತ್ತೆ. ಅದಕ್ಕೆ ಅದನ್ನ ಚಾಕ್ಲೇಟ್ ಸಿಸ್ಟ್ ಅಂತ ಕರಿತೀವಿ. ಯಾಕಾಗುತ್ತೆ ಅಂತ ಇನ್ನು ಯಾರಿಗೂ ಗೊತ್ತಿಲ್ಲ. ಈಸ್ಟ್ರೋಜನ್ ಸ್ವಲ್ಪ ಹೆಚ್ಚು ಉತ್ಪತ್ತಿ ಆಗಿರೋದ್ರಿಂದ ಇರ್ಬೋದು ಅಂತ ಒಂದು ಥಿಯರಿ ಇದೆ. ಸೊ ಹಂಗೆ 2 3 4-5 ಥಿಯರಿನ ಕೊಡ್ತಾರೆ, ಅಥವಾ ಎಲ್ಲಿಂದನೋ ಮೈಗ್ರೇಟ್ ಆಗಿ ಬಂದಿದೆ ಅಂತೆಲ್ಲ ಏನೋ ಹೇಳ್ತಾರೆ. ಸೊ ಆತರ ಯಾಕೆ ಅಂತ ಗೊತ್ತಿಲ್ಲ. ಬಟ್ ಈಗ ಅದು ಇರೋದು ಚೆನ್ನಾಗ್ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ನಮಗೆ ಬೇರೆ ಬೇರೆ ಹುಡುಕ್ಬೋದು, ಎಲ್ಲಿ ಹೇಗಿದೆ, ಹೇಗ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೋತೀವಿ. ಅದರಿಂದ ನಮ್ಗೀಗ endometriosis ಬಗ್ಗೆ ಹೆಚ್ಚು ಹೆಚ್ಚು ನಾಲೆಡ್ಜ್ ಬರುತ್ತೆ, ಎಲ್ಲರಿಗೂ ಗೊತ್ತಿದೆ. endometriosis ಹೇಗ್ ಗೊತ್ತಾಗುತ್ತಿದೆ ಅಂತ ಹೇಳ್ತಾ ಬರುವಾಗ, ಒಂದು ತುಂಬಾ ನೋವು ಬರುತ್ತೆ ಪೀರಿಯಡ್ಸ್ ಟೈಮಲ್ಲಿ, ಮುಟ್ಟಿನ ಟೈಮಲ್ಲಿ ತುಂಬಾ ನೋವು ಅಂದ್ರೆ ಅವ್ರಿಗೆ ತಡ್ಕೊಳಕ್ ಆಗದೆ ಇರುವಷ್ಟು ನೋವಿರುವ ಸಾಧ್ಯತೆಗಳಿರುತ್ತೆ. ಪ್ರತಿ ತಿಂಗಳು ನಂಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳುವಾಗ ನಾವು ಮಾತ್ರೆ ಕೊಡ್ತೀವಿ, ಕಡಿಮೆ ಆಗುತ್ತೆ, ಮತ್ತೆ ನೆಕ್ಸ್ಟ್ ಮಂತ್ ಬರುತ್ತೆ. ಅಥವಾ ಮಾತ್ರೆಲೂ ಕೆಲವೊಮ್ಮೆ ಕಡಿಮೆ ಆಗಲ್ಲ, ಇಂಜೆಕ್ಷನ್ಸ್ ತಗೋಬೇಕಾಗುತ್ತೆ. ಸೊ ನೋವು ಅದರ ಮುಖ್ಯ ಲಕ್ಷಣ. ಇನ್ನೊಂದೇನಂದ್ರೆ ಮದುವೆ ಆದ ಮೇಲೆ ಮಕ್ಕಳೇ ಆಗೋದಿಲ್ಲ. ಸೊ ಬಂಜೆತನವೂ ಕೂಡ ಅದರ ಒಂದು ಲಕ್ಷಣ. ಇನ್ನೊಂದು, ಗಂಡ ಹೆಂಡತಿ ಸೇರುವಾಗ ತುಂಬಾ ನೋವಾಗ್ಬಿಡತ್ತೆ, ಅದಕ್ಕೂ ಕೂಡ ಬರ್ತಾರೆ, ನಮ್ಗೆ ಸೇರಕ್ಕೆ ಆಗೋದಿಲ್ಲ, ನೋವಾಗುತ್ತೆ ಸೇರುವಾಗ ಅಂತ ಹೇಳಿ ಕೂಡ ಬರ್ತಾರೆ. ಅದು ಒಂದು ಸಿಂಪ್ಟಮ್ಸ್. ಸೊ ಹಾಗೆ ಈ ತರ ಲಕ್ಷಣಗಳ, ಅಥವಾ ಕೆಲವೊಮ್ಮೆ ಹೊಟ್ಟೆ ದೊಡ್ಡದಾಗಿ ಗಡ್ಡೆ ಏನೋ ಇದೆ ಅಂತ ಹೇಳ್ಬಿಟ್ಟು ಬರ್ತಾರೆ, ಅದು ಕೂಡ ಒಂದು ಲಕ್ಷಣ.
ಸೊ ನಾವು ಒಂದು ಕ್ವಶನ್ ಕೇಳುವಾಗ ನಮ್ಗೆ ಈ ತರದ್ದೆಲ್ಲ ಹೇಳುವಾಗ ಪ್ರತಿ ತಿಂಗಳು ಮುಟ್ಟಿನ ಟೈಮಲ್ಲಿ ನೋವು ಬರುತ್ತೆ, ಗಂಡ ಹೆಂಡತಿ ಸೇರುವಾಗ ಬರುತ್ತೆ ಅಂತ ಹೇಳುವಾಗ ನಾವು ಅವ್ರನ್ನ ಕೆಲವು ಇದಕ್ಕೆ ಒಡ್ಡುತ್ತೇವೆ. ಒಂದು ಸ್ಕ್ಯಾನಿಂಗ್ ಮೇನ್ ಆಗಿ ನಮ್ಮಲ್ಲಿ ಎಲ್ಲಾ ಕಡೆ ಸ್ಕ್ಯಾನಿಂಗ್ ಇರೋದ್ರಿಂದ ಸ್ಕ್ಯಾನಿಂಗ್ ಅಲ್ಲಿ ತುಂಬಾ ಈಸಿಯಾಗಿ ನಾವು ಈ ಅಂಡಾಶಯದ ಚಾಕ್ಲೇಟ್ ಸಿಸ್ಟ್ ತರದ್ದನ್ನೆಲ್ಲ ಪಿಕಪ್ ಮಾಡಬಹುದು. ಎಲ್ಲಾನು ಪಿಕಪ್ ಮಾಡಕ್ಕಾಗಲ್ಲ. ಮತ್ತೆ ನಾವು ಅದನ್ನ ಇದು 4 ಇದ್ರಲ್ಲಿ ವಿಂಗಡಿಸ್ತೇವೆ endometriosis ನ, 1, 2, 3, 4 ಸ್ಟೇಜಸ್ ಅಂತ ಹೇಳಿ. ಫೋರ್ತ್ ಸ್ಟೇಜಸ್ ಇರೋದೆಲ್ಲ ದೊಡ್ಡ ದೊಡ್ಡದಿರೋದ್ರಿಂದ ನಾವು ಗುರುತಿಸಬಹುದು. But first and second stages ಅಲ್ಲಿ ಸ್ಕ್ಯಾನಿಂಗ್ ಅಲ್ಲಿ ಗೊತ್ತಾಗಲ್ಲ. ನಾವು ಅದಕ್ಕೆ ಏನ್ ಮಾಡ್ತೀವಿ, ಲ್ಯಾಪ್ರೋಸ್ಕೋಪಿ ಮಾಡ್ತೀವಿ. ಲ್ಯಾಪ್ರೋಸ್ಕೋಪಿ ಅಂತ ಅಂದ್ರೆ ಕೀ ಹೋಲ್ ಸರ್ಜರಿ ಅಂತ ಹೇಳ್ತಾರೆ. ಅದರಲ್ಲಿ ನಾವು ದುರ್ಬಿನ ಒಳಗಡೆ ಹೊಟ್ಟೆ ಒಳಗಡೆ ಹಾಕ್ಬಿಟ್ಟು ನೋಡ್ತೀವಿ ಒಳಗಡೆ ಏನಿದೆ ಹೇಗಿದೆ, ಗರ್ಭಚೀಲದ ಮೇಲೆ ಏನಾದ್ರೂ ಈ ತರ ಎಂಡೋಮೆಟ್ರಿಯೋಟಿಕ್ ಇದೆಯಾ ಅಥವಾ ಈ ಗರ್ಭನಾಳಗಳು ಹೇಗಿದೆ ಅಂತೆಲ್ಲ ನೋಡ್ತೀವಿ. ಅವಾಗ ನಮ್ಗೆ ಅಲ್ಲಿ ಸ್ಪಾಟಿಂಗ್ಸ್ ರೆಡ್ ರೆಡ್ ಬಣ್ಣ ಇರ್ಬೋದು ಅಥವಾ ಬ್ರೌನ್ ಕಲರ್ ಇರ್ಬೋದು, ತುಂಬಾ ಇದೆ. ಮತ್ತೆ ಅದು ತುಂಬಾ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಗರ್ಭಚೀಲದ ಮೇಲೆ ಗರ್ಭನಾಳಗಳು ಅಂಟ್ಕೊಂಡಿರುತ್ತೆ, ಅಂಡಾಶಯಗಳು ಅಂಟ್ಕೊಂಡ್ಬಿಟ್ಟಿರುತ್ತೆ ಗರ್ಭಚೀಲಕ್ಕೆ. ಅವೆಲ್ಲ 4ನೇ ಸ್ಟೇಜ್ ನಲ್ಲಿ ಆಗುವಂತದ್ದು. ಸೊ ನಮ್ಗೆ ಎರಡು ಮುಖ್ಯವಾದ ಒಂದು ರೋಗ ನಿರ್ಣಯಗಳಂದ್ರೆ ಒಂದು ಸ್ಕ್ಯಾನಿಂಗು, ಒಂದು ಲ್ಯಾಪ್ರೋಸ್ಕೋಪಿಕಲಿ ನಾವು ಡಯಾಗ್ನೋಸ್ ನ ಮಾಡಬಹುದು. ಎಲ್ಲದಕ್ಕೂ ನಾವು ಚಿಕಿತ್ಸೆ ಮಾಡ್ಲೇಬೇಕಾಗತ್ತೆ ಇದಕ್ಕೆ. ಯಾಕೆ ಅಂತಂದ್ರೆ ಒಂದು ಮಗು ಬೇಕು ಅನ್ನೋರಿಗೆ ನಾವು ಮಗು ಕೊಡ್ಬೇಕು. ಪ್ರತಿ ತಿಂಗಳು ನೋವು ನೋವು ನಾನ್ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಶಾಲೆಗೆ ಹೋಗಕ್ಕಾಗಲ್ಲ ಅಂದವ್ರಿಗೂ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ. ಸೊ ಅದ್ರಲ್ಲಿ ನಾವೀಗ ಎರಡ್ ತರ ಡಿವೈಡ್ ಮಾಡ್ಕೋತೀವಿ. ಒಂದು ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಥವಾ ಇನ್ನೊಂದು surgical line of treatment. And also depending on their age ಮತ್ತೆ ಅವ್ರು ಯಾವ ಸಿಂಪ್ಟಮ್ಸ್ ನಮ್ಮ ಹತ್ರ ಬಂದಿದ್ದಾರೆ ಅಂತ. ಈಗ ಮದ್ವೆಗೆ ಮುಂಚೆ ಎಲ್ಲ ನಾವು ಮಾತ್ರೆಗಳು ಕೊಟ್ಟು, ಮಾತ್ರೆಗಳು ತುಂಬಾ ತರದಿದೆ. ಒಂದು ಬರೀ ನೋವನ್ ಕಡಿಮೆ ಮಾಡುವಂತದ್ದು, ಕೆಲವೆಲ್ಲ ಇದನ್ನ endometriosis ನ ಕಡಿಮೆ ಮಾಡುವಂತಹ ಮಾತ್ರೆಗಳಿದೆ. ಅದನ್ನ ಒಂದು 3ರಿಂದ 6 ತಿಂಗಳ ಕಾಲ ತಗೋಬೇಕಾಗತ್ತೆ. ಅದು ಕೂಡ ಅವರಿಗೆ ಹೆಲ್ಪ್ ಆಗುತ್ತೆ. ಸೊ 3ರಿಂದ 6 ತಿಂಗಳು ತಗೊಂಡಾಗ ಅವರ ಸಿಂಪ್ಟಮ್ಸ್ ಎಲ್ಲ 50 to 80% ಕಡಿಮೆ ಆಗ್ಬಿಟ್ಟು ಈವನ್ ಮಕ್ಕಳಾಗದೆ ಇರೋರ್ಗು ಕೂಡ ಅದರಿಂದಾನೇ ಮಕ್ಕಳಾಗುತ್ತೆ. ಸೊ ನಮ್ಮ first line of treatment medical, ಬರೀ ಮಾತ್ರೆಗಳನ್ನ ಕೊಟ್ಟು ಇಂಜೆಕ್ಷನ್ ಇದೆ. ಪ್ರತಿ 3 ತಿಂಗಳಿಗೊಮ್ಮೆ ಇಂಜೆಕ್ಷನ್ ಕೊಡ್ತೀವಿ. ಆ ಇಂಜೆಕ್ಷನ್ ತಗೊಳ್ಳೋದ್ರಿಂದ ಅವರಿಗೆ ತುಂಬಾ ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದಂತಂದ್ರೆ ಸರ್ಜರಿ. ಗರ್ಭಚೀಲದ ಪಕ್ಕದಲ್ಲಿ ಅಂಡಾಶಯಗಳನ್ನ ಹೇಳಿದಲ್ಲ, ತುಂಬಾ ದೊಡ್ಡದಾಗಿದೆ ಅಂತಂದ್ರೆ ನಾವು ಸರ್ಜರಿ ಮಾಡ್ಬೇಕಾಗಿದೆ. ಸರ್ಜರಿಯಲ್ಲಿ ಲ್ಯಾಪ್ರೋಸ್ಕೋಪಿಕಲಿ ಸರ್ಜರಿ ಮಾಡೋದು, ಕೀಹೋಲ್ ಸರ್ಜರೀಸು ಈಗ ನಮ್ಮಲ್ಲಿ ಟ್ರೆಂಡ್. ಯಾಕೆ ಅಂತಂದ್ರೆ ಆಗ ಆತರ ಸರ್ಜರಿ ಮಾಡೋದ್ರಿಂದ ಪೇಷಂಟ್ಗೆ ನೋವು ಕಡಿಮೆ ಇರುತ್ತೆ. ಮತ್ತೆ ನಾವು ಸರ್ಜರಿ ಮಾಡುವಾಗ ಬೇರೆ ಈ ಅಂಡಾಶಯ ಇದಕ್ಕೆ ಗರ್ಭಚೀಲಕ್ಕೆ ತಾಕಿದ್ರೆ ಗರ್ಭಚೀಲವನ್ನ ನಾವು ಏನು ಜಾಸ್ತಿ ಮುಟ್ಟದೆ ಆಪರೇಷನ್ ಮಾಡೋದ್ರಿಂದ ಪ್ರೆಗ್ನೆನ್ಸಿ ಆಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈವನ್ ಕರಳುಗಳು ಕೂಡ ಮೆತ್ಕೊಂಡ್ಬಿಟ್ಟಿರುತ್ತೆ. ಆ ಕರಳುಗಳನ್ನೆಲ್ಲ ನಾವು ನೀಟಾಗಿ ಬಿಡಿಸ್ಕೋಬಹುದು.
ಅದೇ ನಾನು ಓಪನ್ ಆಗಿ ಸರ್ಜರಿ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಎಲ್ಲ ಒಂದಕ್ಕೊಂದು ಮೆತ್ಕೊಳ್ಳುವ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ laparoscopic surgeries are much better to preserve the ಇದಂತ ಹೇಳ್ತೀವಿ ಫರ್ಟಿಲಿಟಿ. ಅಂದ್ರೆ ಅವರಿಗೆ ಮಕ್ಕಳಾಗಲಿಕ್ಕೆ ಇದು ಒಳ್ಳೇದು ಅಂತ ಹೇಳಿ. ಮಕ್ಕಳೆಲ್ಲ ಆದ ಮೇಲೆ ಗರ್ಭಚೀಲನಿಟ್ಟು ಏನು ಪ್ರಯೋಜನ ಇಲ್ಲ. ಅದರಿಂದ ಅವರ ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ ಅಂತಂದ್ರೆ, ಮತ್ತೆ ಗರ್ಭಚೀಲದಲ್ಲಿ ಎಂಡೋಮೆಟ್ರಿಯೊಸಿಸ್ ತುಂಬಾ ಇದೆ ಅಂತ ಆದರೆ ಗರ್ಭಚೀಲದ ಸಮೇತ ಅಂಡಾಶಯಗಳನ್ನು ಅವರ ಏಜ್ 40-45 ಇಯರ್ಸ್ ಇದ್ರೆ ಅಂಡಾಶಯಗಳನ್ನು ತೆಗೆದ್ಬಿಡ್ತೀವಿ ಅದ್ರೊಟ್ಟಿಗೆ, ಗರ್ಭಚೀಲದ ಒಟ್ಟಿಗೆ ಅದನ್ನ ತೆಗಿತೀವಿ. ಈಗ ಆಪರೇಷನ್ ಎಲ್ಲ ಮಾಡಿದ ಮೇಲೆ ಮಕ್ಕಳು ಬೇಗ ಆಗ್ಬಿಟ್ರೆ ಪರವಾಗಿಲ್ಲ, ಮಕ್ಕಳು ಆಗದಿದ್ರೆ ಪದೇ ಪದೇ ಅವರಿಗೆ ಮತ್ತೆ ಬರುತ್ತದು. ನಾವು ಮಾತ್ರೆ ಕೊಡೋ ತನಕ ಆ ಎಂಡೋಮೆಟ್ರಿಯೊಸಿಸ್ ಕಡಿಮೆ ಇರುತ್ತೆ, ಮತ್ತೆ ಅದು ಉಲ್ಬಣಿಸುತ್ತೆ, ಜಾಸ್ತಿ ಆಗತ್ತೆ. ಒಂದು ಮಗು ಆದ ಮೇಲೆ ಮತ್ತೆ ಬರುವ ಸಾಧ್ಯತೆಗಳಿರತ್ತೆ. ಹೆರಿಗೆಗೆ ಏನ್ ತೊಂದ್ರೆ ಮಾಡಲ್ಲ, ಅದು ಹೆರಿಗೆ ಆಗುವಾಗ ಏನ್ ತೊಂದ್ರೆ ಮಾಡಲ್ಲ, ಬಟ್ ಹೆರಿಗೆ ಆದ ಮೇಲೆ ಬರುವ ಸಾಧ್ಯತೆಗಳಿರತ್ತೆ. ಬಟ್ ಕೆಲವೊಮ್ಮೆ ನಾವು ನೋಡಿದ್ದೇವೆ, ಹೆರಿಗೆ ಆದ ಮೇಲೆ ಅದು ಆಪರೇಷನ್ ಮಾಡ್ತೀವಲ್ಲ ಮೇಲ್ಗಡೆ, ಅಲ್ಲಿ ಕೂಡ ಎಂಡೋಮೆಟ್ರಿಯೊಸಿಸ್ ಬರುವ ಸಾಧ್ಯತೆಗಳಿದೆ. ಅಥವಾ ಕೆಲವೊಮ್ಮೆ ನಾವು ಡೆಲಿವರಿ ಮಾಡಿದ ಮೇಲೆ ಕೆಳಗಡೆ ಒಂದು ಎಪಿಸಿಯಾಟಮಿ ಅಂತ ಹೊಲಿಗೆ ಹಾಕ್ತಿವಿ ಯೋನಿ ಹತ್ರ, ಅಲ್ಲೂ ಕೂಡ ನಾವು ಇದು ಬಂದಿರೋದು ನೋಡಿದೀವಿ, ಎಂಡೋಮೆಟ್ರಿಯೊಸಿಸ್ ಬಂದಿರೋದು ನೋಡಿದ್ದೇವೆ. ಸೊ ಹೆರಿಗೆ ಅಥವಾ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ತೊಂದರೆ ಮಾಡುತ್ತೆ ಬಿಟ್ರೆ ಹೆರಿಗೆಯಲ್ಲಿ ನಾವು ಡಿಸೈಡ್ ಮಾಡ್ಕೋತೀವಿ, ನಾರ್ಮಲ್ ಡೆಲಿವರಿ ಆಗದಿದ್ರೆ ಆಪರೇಷನ್ ಮಾಡೋದು, ಎಂಡೋಮೆಟ್ರಿಯೊಸಿಸ್ ಇದೆ ಅಥವಾ ಇಲ್ಲ ಅವರಿಗೆ ಟ್ರೀಟ್ಮೆಂಟ್ ಆಗಿರತ್ತದ್ರಿಂದ ಅಥವಾ ಗರ್ಭಚೀಲದ ಮೇಲೆ ನಾವೇನೋ ಗಾಯ ಮಾಡಿದೀವಿ ಅದರಿಂದ ನಾರ್ಮಲ್ ಆಗಲ್ಲ ಆಪರೇಷನ್ ಮಾಡ್ಬೇಕಾ, ಅದು ನಮ್ಮ ಡಿಸಿಷನ್. ಬಟ್ ಆದ್ರೆ ಅದರಿಂದ ಹೆರಿಗೆಗೇನು ತೊಂದರೆ ಆಗುವ ಇದು ಕಾಣಿಸಲ್ಲ. ಮಗು ಆಗೋಕೆ ತೊಂದರೆ ಆಗುತ್ತೆ, ಗರ್ಭಿಣಿ ಆಗಕ್ಕೆ ಗರ್ಭ ನಿಲ್ಲಕ್ಕೆ ತೊಂದರೆಗಳಾಗುತ್ತೆ. ಎಂಡೋಮೆಟ್ರಿಯೊಸಿಸ್ ನಾನು ಹೇಳಿದ್ನಲ್ಲ, ಯಾಕೆ ಬರುತ್ತೆ ಅಂತಾನೆ ಗೊತ್ತಿಲ್ಲ ನಮ್ಗೆ. ಥಿಯರೀಸ್ ಎಲ್ಲ ಈ ತರ ಹೇಳ್ತೀವಿ, ನಿಮಗೆ ಹುಟ್ಟಿನಿಂದಾನೇ ಇರಬಹುದು ಅಥವಾ ಈಸ್ಟ್ರೋಜನ್ ನಿಮಗೆ ಜಾಸ್ತಿ ಇರ್ಬೋದು ಅಂತ ಹೇಳ್ತೀವಲ್ವಾ, ಅದರಿಂದ ಬಿಟ್ರೆ ಯಾಕೆ ಬರುತ್ತೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಾವು ಎಂಡೋಮೆಟ್ರಿಯೊಸಿಸ್ ಇದ್ರೆ ಓಸಿ ಪಿಲ್ಸ್ ಕೊಡ್ತೀವಿ, ಗರ್ಭ ನಿರೋಧಕ ಮಾತ್ರೆಗಳನ್ನ ಕೊಡ್ತೀವಿ, ಅದ್ರಲ್ಲೂ ಸಪ್ರೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಉಪಯೋಗಿಸೋದ್ರಿಂದ ಒಂದು ಅಡ್ವಾಂಟೇಜ್ ಗರ್ಭ ನಿರೋಧಕಗಳನ್ನ ಉಪಯೋಗಿಸೋದ್ರಿಂದ ಈ ಎಂಡೋಮೆಟ್ರಿಯೊಸಿಸ್ ಕೂಡ ನಾವು ನಿಯಂತ್ರಣ ಮಾಡಬಹುದು ಅಂತ ಹೇಳ್ತೀವಿ. ಸೊ ಅದಕ್ಕೆ ಕೆಲವೊಂದ್ಸಲ ಈ ತರ ಬಂದಾಗ ಮಕ್ಳು ಬೇಡ ಅಂತ ಹೇಳುವಾಗ ನಾವು ಗರ್ಭ ನಿರೋಧಕಗಳನ್ನ ಅವ್ರಿಗೆ ಕೊಡ್ತೇವೆ. ಬರ್ದೇ ಇರೋ ತರ ತಡೆಗಟ್ಟೋದಕ್ಕೆ ಆಗಲ್ಲ. ಈಗ ಆಪರೇಷನ್ ಮಾಡಿದ ಮೇಲೂ ಅಷ್ಟೇ ನಾವು ಮತ್ತೆ ಅದು ಉಲ್ಬಣಿಸಬಾರ್ದು, ಜಾಸ್ತಿ ಆಗ್ಬಾರ್ದು ಅಂತ ಹೇಳಿ ಮಾತ್ರೆಗಳನ್ನ ಕೊಡ್ತೀವಿ. ಅವ್ರಿಗೂ ಓರಲ್ ಪಿಲ್ಸ್ ಕೊಡ್ತೀವಿ ಅಥವಾ ಇಂಜೆಕ್ಷನ್ಸ್ ಕೊಡ್ತೀವಿ ಅಥವಾ ಡೈನೋಜೆಸ್ಟ್ ಅಂತ ಒಂದ್ ಮಾತ್ರೆ ಇದೆ ಅದನ್ನ ಕೊಡ್ತೀವಿ. ಅದೆಲ್ಲ ಕೊಟ್ರು ಕೂಡ ಬರಲ್ಲ ಅಂತ ಹೇಳಿ ಏನಿಲ್ಲ, ಒಂದು 6 months 1 year ಸ್ವಲ್ಪ ಸಪ್ರೆಸ್ ಆಗಿರತ್ತೆ. ಆ ಮಾತ್ರೆ ಎಫೆಕ್ಟ್ ಹೋದ ತಕ್ಷಣ ಮತ್ತೆ ಬರಕ್ಕೆ ಶುರು ಆಗ್ತಾ ಹೋಗುತ್ತೆ. ಸೊ ಅದನ್ನ ತಡೆಗಟ್ಟಲು ಯಾವ ರೀತಿಯ ಇದು ಇಲ್ಲ.
ಗರ್ಭಚೀಲನ ತೆಗೆಯುವಾಗ ನಾವು ಅದೇ ಅವರ ಏಜ್ ನೋಡ್ಕೊಂಡು, ಅವ್ರ ಮಕ್ಳಾಗಿದ್ಯಾ, 2 ಮಕ್ಳಿದೆ ಅಂತ ಹೇಳಿದ ಮೇಲೇನೆ ನಾವು ಗರ್ಭಚೀಲ ತೆಗಿಯೋದು. ಮಕ್ಳೇ ಅವ್ರಿಗೆ ಆಗ್ಲಿಲ್ಲ ಅಂತಂದ್ರೆ ಗರ್ಭಚೀಲ ನಾವು ಪ್ರಿಸರ್ವ್ ಮಾಡ್ತೀವಿ. ಆ ಗರ್ಭಚೀಲ ಇಟ್ಕೊಂಡು ಅವ್ರಿಗೆ ಗರ್ಭನಾಳ ಇಲ್ಲ, ಅಂಡಾಶಯ ಇಲ್ಲದಿದ್ರು ಪರವಾಗಿಲ್ಲ. ಯಾಕೆಂದ್ರೆ ನೀವು ಈಗ ಕೇಳಿದೀರಾ IVF ಅಂತ ಹೇಳ್ಬಿಟ್ಟು ಇನ್ವಿಟ್ರೋ ಫರ್ಟಿಲೈಸೇಷನ್ಸ್ ಮಾಡುವಾಗ ನಾವು ಫಲಿತಗೊಂಡ ಮೊಟ್ಟೆಯನ್ನ ಒಳಗಡೆ ಹಾಕ್ತಿವಿ, ಎಂಬ್ರಿಯೋನೇ ಒಳಗಡೆ ಹಾಕ್ತಿವಿ ಗರ್ಭಚೀಲದ ಒಳಗಡೆ. ಸೊ ನಮ್ಗೆ ಟ್ಯೂಬ್ ಇಲ್ಲದಿದ್ರು, ಓವರೀಸ್ ಇಲ್ಲದಿದ್ರು ಮಗು ಆಗುವ ಸಾಧ್ಯತೆಗಳು ಇರೋದ್ರಿಂದ ಗರ್ಭಚೀಲನ ನಾವು ಅಷ್ಟು ಇದಾಗಿ ತೆಗಿಯೋದಿಲ್ಲ. 2 ಮಕ್ಕಳಾಗಿದೆ, ಇನ್ನೇನ್ ಗರ್ಭಚೀಲ ಇಟ್ಟರು ಅವ್ರಿಗೇನು ಪ್ರಯೋಜನ ಇಲ್ಲ, ಅದರಿಂದ ತೊಂದರೆ ಜಾಸ್ತಿ ಆಗಿದೆ ಎನ್ನುವಾಗ ಗರ್ಭಚೀಲನ ತೆಗಿತೇವೆ. ಯೂಶಲಿ 40 ಇಯರ್ಸ್ ಮೇಲೇನೆ ತೆಗಿಯೋದು, 40 ವರ್ಷದ ನಂತರ ಗರ್ಭಚೀಲನ ತೆಗಿತೀವಿ. ಅದಕ್ ಮುಂಚೆ ಆದಷ್ಟು ನಾವು ಇಟ್ಕೊಳಕ್ ಟ್ರೈ ಮಾಡ್ತೀವಿ. 40 ವರ್ಷ ಆದ ಮೇಲೂ ಕೂಡ ಗರ್ಭಚೀಲ ತೆಗೆಯುವ ಸಂದರ್ಭ ಬಂದಾಗ ಗರ್ಭಚೀಲನ ತೆಗೆದು ಅಂಡಾಶಯಗಳನ್ನ ಹಾಗೆ ಪ್ರಿಸರ್ವ್ ಮಾಡ್ತೀವಿ. ಯಾಕೆಂದ್ರೆ ಅಂಡಾಶಯದಲ್ಲಿ ನಮ್ಗೆ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಜೀವರಸ ಅಂತ ಹೇಳ್ತೀವಿ, ಅಥವಾ ಹಾರ್ಮೋನು ಉತ್ಪತ್ತಿ ಆಗೋದು. ಸೊ ಅದರಿಂದ ನಾವು ಅದನ್ನ ಪ್ರಿಸರ್ವ್ ಮಾಡ್ಕೊಂಡ್ರೆ ಅದ್ ಎಷ್ಟು ವರ್ಷ ಕೆಲಸ ಮಾಡುತ್ತೋ ಅಷ್ಟು ವರ್ಷ ನಾವು ಅದನ್ನ ಉಪಯೋಗನ ಪಡ್ಕೋಬಹುದು. ಅದಾದ ಮೇಲೆ ಬೇಕಂದ್ರೆ ಅವ್ರಿಗೆ ತೊಂದ್ರೆ ಆದ್ರೆ ಗರ್ಭಚೀಲದ ಇಲ್ಲ, ಅಂಡಾಶಯಗಳು ಇಲ್ಲ ಅಂದ್ರೆ we can give them HRT ಅಂತ ಏನ್ ಕರಿತೀವಿ, ಹಾರ್ಮೋನ್ ರೀಪ್ಲೇಸ್ಮೆಂಟ್ ಥೆರಪಿ, ಅಂದ್ರೆ ಜೀವರಸ ಪೂರಕ ಚಿಕಿತ್ಸೆಯನ್ನ ಮಾಡ್ಬೋದು. ಅವರ ಸಿಂಪ್ಟಮ್ಸ್ ಏನಾದ್ರೂ ತುಂಬಾ ಜಾಸ್ತಿ ಇದ್ದು ಅವರಿಗೆ ಈ ತರ ಜೀವರಸಗಳ ಅವಶ್ಯಕತೆ ಇದೆ ಅಂತಂದ್ರೆ ನಾವು ಎಕ್ಸ್ಟರ್ನಲ್ಲಿ ಕೊಡ್ತೀವಿ. ಬಟ್ ನಮ್ಮಲ್ಲಿ ಈಗ ಸದ್ಯಕ್ಕೆ ಪ್ರಾಕ್ಟೀಸ್ ಅಲ್ಲಿ 40 to 50 years ಇರೋರಿಗೆ ಮಾತ್ರ ನಾವು ಗರ್ಭಚೀಲವನ್ನ ತೆಗಿತಾ ಇದ್ದೀವಿ. ಅವರ ಕಂಪ್ಲೀಷನ್ ಆದ ಮೇಲೆ, ಮಕ್ಳು 2 ಆದ ಮೇಲೆ, 2 ಅಥವಾ 1 ಅವರ ಚಾಯ್ಸ್, ಮಕ್ಳಾಗಿದೆ ನಮಗ್ ಪರವಾಗಿಲ್ಲ ಅಂದವ್ರಿಗೆ ನಾವು ಗರ್ಭಚೀಲವನ್ನ ತೆಗಿತೀವಿ.